ಓಕೆ ಗೈಸ್, ನಾವಿವಾಗ ಬಂದಿದ್ದೀವಿ ಸೌತಡ್ಕಕ್ಕೆ. ನೋಡಿ ಯಾವ ರೀತಿ ಇದೆ ಅಂತೇಳಿ. ಇವತ್ತು ಸಂಡೇ ಬೇರೆ ಅಲ್ಲ, ಫುಲ್ ರಶ್ ಇದೆ. ನೋಡಿ ಇಲ್ಲಿ
ಸೌಂಡ್ ಇದೆ, ಇಲ್ಲಿಂದಾನೇ ಕೇಳಿಸುತ್ತೆ. ಪ್ರಜ್ವಲ್ ನಾಚಿಗೆ. ನಾನು ಮಾತಾಡ್ತಾ ಇದ್ದೀನಿ, ಇಬ್ರು ಬರ್ತಾ ಇದೀವಿ ಒಂದು ರೆಕಾರ್ಡಿಂಗ್ ಅಲ್ಲಿ.
ಮಾತಾಡ್ರೆ ಏನಾಗಲ್ಲ, ಇಬ್ರು
ಏನಾಯ್ತು? ಚಪ್ಲಿ ಅಲ್ಲಿ ಬಿಡ್ಬೋದಾ? ಕಾರ್ ಹತ್ರ ಬಿಟ್ಟೋಣ, ಕಾರೊಳಗೆ ಬಿಟ್ಟೋಣ.
ಬಿಡ್ಬೋದಲ್ಲ.
ಕಳೆದೋದ್ರೆ ಹೊಸದಿಲ್ಲ.
ಇಬ್ರು ಫುಲ್ಲು ಮ್ಯಾಚಿಂಗ್ ಮ್ಯಾಚಿಂಗ್ ಚಪ್ಪಲಿ ಹಾಕೊಂಬಂದಿದ್ದಾರೆ.
ಅದು ಹೊಸದು, ನಮ್ದು ಹಳೇದು. ಯಾರು ಬಂದು ದೇಪ್ಕೊಂಡು ಹೋಗಿಲ್ಲ ಅಂದ್ರೆ ಸಾಕು ಫ್ರೆಂಡ್ಸ್.
ಇಲ್ಲೆಲ್ಲ ಎತ್ತಲ್ಲ ಬಾ ಮಗ.
ಈ ಪರ್ಪಲ್ ಚಪ್ಲಿ ಯಾರು ದೇಪ್ಕೊಂಡು ಹೋದ್ರೆ ಏನಾಗಲ್ಲ.
ಶ್ರೀಮಂತ್ರವರು.
ಅಲ್ಲ, ಅದು ಕಾನ್ಫಿಡೆನ್ಸ್ ಏನಂದ್ರೆ ಅಷ್ಟು ಜಾತ್ರೆ ಚಪ್ಲಿ ಯಾರು ಎತ್ಕೊಂಡು ಹೋಗಲ್ಲ ಅಂತ ಅವ್ರಿಗೆ ಕಾನ್ಫಿಡೆನ್ಸ್ ಇದೆ.
ಗೈಸ್, ನಾವೀಗ ಬಂದಿದ್ದೀವಿ ಸೌತಡ್ಕಕ್ಕೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ಇದಾರೆ, ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಇಷ್ಟೆಲ್ಲ ಇರ್ತಾರಂತ.
ಸುಮಾರು ಜನ ಇದ್ದಾರೆ. ಇವತ್ತು ಸಂಡೇ ಅಲ್ಲ ಮಗ, ಹಾಗಾಗಿ ಸುಮಾರು ಜನ ಇದ್ದಾರೆ.
ಹೌದು,
ನಾನು ಸುಮಾರು ವರ್ಷ ಆಗಿದೆ ಸೌತಡ್ಕಕ್ಕೆ ಬಂದಿರಲಿಲ್ಲ.
ನಾನು dharmasthala ಕ್ಕೆ ಇಷ್ಟು ಸಲ ಬಂದ್ರು ಇಲ್ಲಿಗೆ ಒಂದ್ಸಲನೂ ಬಂದೇ ಇಲ್ಲ.
ಒಂದ್ಸಲನೂ ಬಂದಿಲ್ವಾ?
ಇವತ್ತೇ ಫಸ್ಟ್ ಬರ್ತಿರೋದು. ಹೌದು.
ಇವಾಗ ನಾವಿವಾಗ ಇಲ್ಲಿ ಕಾಲೆಲ್ಲ ತೊಳ್ಕೊಂಡು ಹೋಗ್ತಾ ಇದೀವಿ ಟೆಂಪಲ್ ಒಳಗಡೆ ಅಂತ ಹೇಳಿ ಹೇಮಂತ್ ಅಂತವರು ದೊಡ್ಡ ದೊಡ್ಡ ಚಿಕ್ಕ ಮಕ್ಕಳ ದೊಡ್ಡ ದೊಡ್ಡ ಗಂಟೆ ಹೊಡಿತಾರೆ ಅಂತ ಎಲ್ಲ ಇದು ಕಟ್ಬಿಟ್ಟಿದ್ದಾರೆ. ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ.
ಏನು? ಹಾ, ಓ, ದೇವರಿಗೆ ಕೈ ಮುಗಿದು ಮನಸ್ಪೂರ್ವಕವಾಗಿ ಬೇಡ್ಕೊಳ್ಳೋರು. ಈ ತರ ಲಂಚ ಎಲ್ಲ ಕೊಡಲ್ಲ.
ಸೇಮ್ ದುಡ್ಡೆಲ್ಲ ನೋಡಿ ನೋಡಿ
ಶರತ್ ಅವರು ಬೈಸೆಪ್ಸ್ ತೋರಿಸಿ ಫ್ಲೆಕ್ಸ್ ಬೇರೆ ಮಾಡ್ತಿದ್ದಾರೆ. ನೋಡಿ ನೋಡಿ ನೋಡಿ,
ನೋಡಿ ಗಾಯ್ಸ್,
ಬಲ್ಕಿಂಗ್ ಶರತ್ ಅಂತ.
ಏನೋ ಮಾಡ್ಬೋದು ಹಿಂಗೆ ಗೊತ್ತಾ, ಜೊತೆಗಿದ್ದು ಇಂಥ ಮಾಡಿದ್ರೆ ಓಕೆ. ಒಬ್ರು ಯಾರು ಏನಾರ ಹೇಳ್ತಿದ್ದು, ಇನ್ನೊಬ್ರು ಯಾರು ಇದ್ರೆ ಕಷ್ಟ. ಹೇಳೋದಿದೆ ಅಂದ್ರೆ Southadka ಅಂತ ಹೇಳಿದ್ರೆ ತುಳು ಇಲ್ಲ ಬಂದಿದ್ದು, ಸೌತ ಅಂದ್ರೆ ಸೌತೆಕಾಯಿ, ಅಡ್ಕ ಅಂತ ಹೇಳಿದ್ರೆ ಒಂಥರ ಹುಲ್ಲಿನ ಪ್ರದೇಶ, ಹುಲ್ಲಿನ ಗಾವಿಲು ಅಂತ ಹೇಳೋದಾದ್ರೆ Southadka ಇದೊಂದು ಟೆಂಪಲ್, ಮುಂಚೆ ಒಂದು ದೊಡ್ಡ ಟೆಂಪಲ್ ಇತ್ತು, ಇಲ್ಲಲ್ಲ ಬೇರೆ ಕಡೆ ಇತ್ತು.
ಹುಲ್ಗಾವಲು
ಒಂದು ದೊಡ್ಡ ಫ್ಯಾಮಿಲಿ ಅಂದ್ರೆ ರಾಜರು ಟೈಮಲ್ಲಿ ಆ ಥರ ಟೈಮಲ್ಲಿ ಇತ್ತು. ಬಟ್ ಅವರ ಎನಿಮೀಸ್ ಬಂದ್ಬಿಟ್ಟು ಎಲ್ಲ ಎಂತದ್ದು ಡೆಸ್ಟ್ರಾಯ್ ಮಾಡಿ ಇದು ಮಾಡಿದಾಗಿಂದ ಇದು ಇದ್ರ ಹಿಸ್ಟ್ರಿ ಸೌತಡ್ಕದ್ದು. ಇದು ಟೆಂಪಲ್ ಕಟ್ಸೋಣ ಅಂತ ಇದ್ರಂತೆ ಇಲ್ಲಿನವರೆಲ್ಲ ಜನಗಳು ಇರ್ತಾರಲ್ಲ, ದೊಡ್ಡ ವ್ಯಕ್ತಿಗಳು. ಬಟ್ ಅದೇನೋ ದೇವರು ಇಲ್ಲ, ನಂಗೆ ಫುಲ್ ಓಪನ್ ಸ್ಪೇಸ್ ಆಗಿರಬೇಕು, ನಂಗೆ ಜಸ್ಟ್ ಗೋಡೆ ಗೋಡೆ ಥರ ಇರಬಾರ್ದು ಅಂತ ಹೇಳಿದಕ್ಕೆ ಅದೇ ರೀತಿ ಬಿಟ್ಟಿದ್ದಾರೆ.
ದೇವ್ರು ನೋಡಿ ಹೊರಗಡೆನೆ ಇದೆ.
ಇವಾಗ ದೇವ್ರು ನೋಡಿ ಹೊರಗಡೆ ಇದೆ, ಬೇರೆ ಕಡೆ ಎಲ್ಲ ಈ ಥರ ಇರಲ್ಲ, ನೀವು ನೋಡಿರ್ತೀರಾ. ನೋಡಿ ಹೊರಗಡೆನೇ ಇದೆ. ಇವತ್ತು ತುಂಬಾ ರಶ್ ಇದೆ ಸ್ವಲ್ಪ, ತುಂಬಾ ತುಂಬಾ ಅಂತ ಇಲ್ಲ, ಓಕೆ ಬರ್ಬೋದು.
ಮಿನಿ ಟವಲ್ ಕೈಯಲ್ಲಿ ಅಲ್ಲಿ.
ಎಲ್ಲಿದೆ?
ಶರತ್ ಬೀಜದಡಿ ಹೋಯ್ತು ನೋಡು. ನಿಂದ್ ಯಾವ ಊರು ನೋಡಿಲ್ಲ?
Bethangady Bethangady.
ಬರಕಿಲ್ರ ಬರಕಿಲ್ರ, ನಮ್ಮನೆಗೆ ಬರ್ಬೇಕು.
ನೂರು ಕನಸಿಗೆ ರಂಗಿಗೆ. ಏ, ಇಲ್ಲಿ ಕಾಣಿಸ್ತು ನೋಡು. ಸಣ್ಣ ಸಣ್ಣ ಆಸೆಗೆ. ಓಕೆ ನೋಡಿ ಗೈಸ್, ಇಲ್ಲಿ ಒಂದು ವ್ಯೂ ಪಾಯಿಂಟ್ ಇದೆ, ತೋರಿಸ್ತೀವಿ.
ಕಡೆ ಬರ್ರಿ, ಕಡೆ ಬರ್ರಿ.
ಬಟ್ ಆ ಕಡೆ ಗೈಸ್, ನಾವೀಗ ಬಂದಿದ್ದೀವಿ ದಿಡುಪೆ ಫಾಲ್ಸ್ಗೆ.
ಅಪ್ಪ ಅಪ್ಪ ದುಡ್ಡು ಕೇಳಿದ್ರೆ ಹಣ ಇಲ್ಲಿಂದ ನೋಡ್ತೀವಿ ಅನ್ಬಿಡಿ.
ಏನೋ ಕಾಣಿಸಲ್ಲ ಮಗ.
ಹೌದು, ತುಂಬಾ ದೂರ ಇದೆಯಾ?
ಹ್ಞೂ,
ಒಂದು ಇಷ್ಟು ದೂರ ಸೌಂಡ್ ಬರ್ತಿದೆ.
ಏ ಅದು ಸುಮಾರು ಇದು ನದಿ ಥರ ನೀರು ಥರ ಇದೆ.
ಸ್ವಲ್ಪ ಮಾಡದಿದ್ರೆ ಸರಿ ಆಗ್ತದೆ.
ಸ್ವಲ್ಪ ಡ್ರೈ ಪ್ಲೇಸ್ ನೋಡಿ ಎಲ್ಲಾರು. ಯಾಕೆ ಪ್ರಜ್ವಲ್, ಏನಾಯ್ತು ಮಗ? ನೋಡಿ, dharmasthala ಹುಡುಗ ಆಗಿ ಹೊಸ ಚಪ್ಪಲಿ ನೋಡಿ ಬೇಜಾರಾಗ್ತಿದ್ದಾನೆ, ಕೆಸರಾಯ್ತು ಅಂತ. ಇದೆಲ್ಲ ಬ್ರೋ ನೋಡಿ ಗಾಯ್ಸ್, ಇವರಿಬ್ರು ಪೇಡ್ ಆಕ್ಟರ್ಸ್. ಇವರಿಬ್ರು 10-10 ರೂಪಾಯಿ ಕೊಟ್ಟಿದ್ದೀನಿ, ಇವಳಿಗೆ 5 ರೂಪಾಯಿ ಕೊಟ್ಟಿದ್ದೀನಿ. ಹೇಮಂತ್ ಪಾಪ ಪೇಡ್ ಆಕ್ಟರ್ ಅಲ್ಲ, ಇವಾಗ ಯಾಕೆ ಹಂಗೆ ಮಾಡ್ದ?
ಏ ಅವನು ಪೇಯ್ಡ್ ಆಕ್ಟರ್, ನಾನಲ್ಲ. 10 ರೂಪಾಯಿಗೆ
ಏ ಗಾಯ್ಸ್, ನಾವು ಹೋಗ್ತಾ ಇದ್ದೇವೆ ಫಾಲ್ಸ್ಗೆ, ದಿಡುಪೆ ಫಾಲ್ಸ್ಗೆ.
ಈಗ ನೀರು.
ತಣ್ಣಗಿದ್ಯಾ?
ಗೀಸರ್ ಆನ್ ಮಾಡಿದ್ವಾ?
ತಣ್ಣಗಿದೆ.
ಟೂರಿಸ್ಟಿಗೆ ಕಷ್ಟ ಆಗ್ಬಾರ್ದಂತ ಇಲ್ಲಿ ಮಾರ್ಕ್ ಮಾಡಿದ್ದಾರೆ, ಅಬ್ಸರ್ವ್ ಮಾಡ್ಬೇಕಷ್ಟೆ.
ಮಾರ್ಕ್ ಹಾಕಿದ್ದಾರೆ, ಬಟ್ ಕಾಣಿಸಲ್ಲ
ಅಬ್ಸರ್ವ್ ಮಾಡಿದ್ರೆ ಬರ್ತೀರಾ, ದಡ್ರ ಥರ ಸುಮ್ಮನೆ ಕಣ್ಣು ಮುಚ್ಕೊಂಡೋದ್ರೆ ಹೋಗ್ತೀರಾ. ನೋಡಿ, ನಮ್ದೊಂದು ದಡ್ರ ಗ್ಯಾಂಗ್ ಇಲ್ಲಿದೆ.
ನೋಡಿ. ಎಕ್ಸಾಂಪಲ್ ಎಂತ ಅವರೇ ನೋಡ್ತಾರೆ ಬಿಡಿ, ಇವರೇ ನಾಲ್ಕು ಜನ.
Hi friends, hi.
ಹಿಂಗನ್ನ ವೇವ್ ಮಾಡು.
ಹೋಗಿಲ್ಲ, ಇಲ್ಲ ಇಲ್ಲ,
ಹಿಂಗೆ ಅವ್ನು ಹೋದ್ರು.
ಅವ್ರಿಗೆ ಗೊತ್ತಿರಲ್ಲ ಅಂತ ಅಂದ.
ನಿಮ್ಮ ಅಜ್ಜಿ ಶುಂಠಿ.
ಗಾಯ್ಸ್, ಅಲ್ಲಿಂದ ಬರ್ತಾ ಅಲ್ಲೊಂದು ಎಂಟ್ರಿ ಫೀಸ್ ಇರುತ್ತೆ ನಿಮಗೆ. ಎಂಟ್ರಿ ಸ್ಟೂಡೆಂಟ್ ID ಇದ್ದರೆ 100 ರುಪೀಸ್, ಇಲ್ಲ ಅಂತ ಹೇಳಿದ್ರೆ 200 ಆಗುತ್ತೆ. ನಮಗೆ 200 ಹಾಕಿದ್ರು ಅವಳ ಥರ ಇರ್ಬೇಕು ನೋಡಿ. ಈ ಟೈಮಲ್ಲೆಲ್ಲ ಯೂಸ್ ಆಗುತ್ತೆ, ಕುಳ್ಳುಕಿರೋದು ಚಿಕ್ಕಕ್ಕಿರೋದು. ನೋಡಿ ಗಾಯ್ಸ್ ಯಾವ ರೀತಿ ಇದೆ ಅಂತ ಹೇಳಿ, ಇದೆಲ್ಲ ಫುಲ್ಲು ಜಾರು ಆಗಿದೆ ನೋಡಿ ಯಾವ ರೀತಿ ಇದೆ ಜಾಗ ಎಲ್ಲ, ದಾರಿ ಎಲ್ಲ ಫುಲ್ ತಳ್ಳು, ಫುಲ್ ಕಡಿಮೆ ಅಂತ ಇಲ್ಲ, ಹೋಗ್ಬೋದು, ಬಟ್ ಕೇರ್ಫುಲ್ ಆಗಿರ್ಬೇಕು ಹೋಗ್ತಾ. ದಿಡುಪೆ ಮತ್ತು ಎರ್ಮಾಯಿ ನಿಯರೇ ಇದೆ ಎರಡು ಫಾಲ್ಸ್ ಕೂಡ. ಹೋಗ್ತಾ ನೀವು ಎರ್ಮಾಯಿ ಹೋಗ್ಬೋದು, ಬಟ್ ಎರ್ಮಾಯಿಂದ ಆಲ್ಮೋಸ್ಟ್ ಒಂದು 6-7 ಕಿಲೋಮೀಟರ್ ದೂರ ಆಗ್ಬೋದು ಇದು. ವ್ಲಾಗ್ ಮಾಡ್ತಿದ್ದೀನಿ,
What is your name?
Dhanuvlogs. Manjummel ಓ ಇಲ್ಲ, ಆ ಕಡೆ ಹೋಗ್ತವ್ರಲ್ಲೋ.
ಗಾಯ್ಸ್ ಫೈನಲಿ ಹೊರಡ್ತಾ ಇದ್ದೀವಿ. ಇನ್ನೇನು ರೀಚ್ ಆಗ್ತೀವಿ ಸ್ವಲ್ಪ ಹೊತ್ತಲ್ಲಿ. ಹಿಂದೆ ಬರ್ತಾ ಇದ್ದಾರೆ ಬಾಯ್ಸ್. ನೋಡಿ ಗಾಯ್ಸ್, ನಿಮಗೆ ಸೌಂಡ್ ಕೇಳಿಸ್ಕೊಬೋದು ನೀವು ಇಲ್ಲಿ ಅಂತ ಬಂತು ಫಾಲ್ಸ್. ಇನ್ನು ಒಂದು 50 ಮೀಟರ್ ಇದೆ ಅಷ್ಟೇ, ಫಾಲ್ಸ್ ರೀಚ್ ಆಗಿಬಿಡ್ತೀವಿ. ನೋಡಿ ರೋಡಲ್ಲಿ ಯಾವ ರೀತಿ ಇದೆ ಅಂತೇಳಿ. ಇಲ್ಲಿ ನೋಡಿ ಫುಲ್ ಡೌನ್ ಇದೆ, ಬಟ್ ನಾವು ಹೋಗ್ಲೇಬೇಕು ಇವಾಗ. ಮುಂಚೆ ಒಂದು ಸಲ ಬಂದಿದ್ವಿ, ಬಟ್ ವ್ಲಾಗ್ ಕೂಡ ಮಾಡಿದ್ವಿ, ಅಪ್ಲೋಡ್ ಮಾಡಿಲ್ಲ, ಚೆನ್ನಾಗಿರಲಿಲ್ಲ. ಹಾಗಾಗಿ ಈ ಸಲ ಎಲ್ಲ ಸೆಟಪ್ ಇದೆ, ಪಕ್ಕ ಒಳ್ಳೆ ವ್ಲಾಗ್ ಬಿಡೋಣ ಅಂತೇಳಿ ಮಾಡ್ತಾ ಇದ್ದೇವೆ. ಗಾಯ್ಸ್ ನೋಡಿ ನೋಡಿ ತೋರಿಸ್ತೀವಿ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಇಷ್ಟೊತ್ತು ಟ್ರೆಕ್ ಮಾಡಿ ಬರೋದ್ರಿಂದ ಒಂದು ಅದ್ಭುತವಾದಂಥ ವ್ಯೂ ಕಾಣಿಸುತ್ತೆ. ಬಟ್ ನೀರು ಹೆವಿ ಫೋರ್ಸ್ ಇದೆ, ಹಂಗೆ ಆಡೋಕೆ ಯಾಕೋ ಮನ್ಸು ಬರ್ತಿಲ್ಲ. ನೋಡಿ ನೋಡಿ ನೋಡಿ, ಸ್ವಲ್ಪ ಆಗಲೇ ಇನ್ನ ಆಫ್ಟರ್ನೂನ್ ಅಷ್ಟೇ, ಇನ್ನು ಆಫ್ಟರ್ನೂನ್ ಅಷ್ಟೇ ಆಗಿರೋದು, ಮಧ್ಯಾಹ್ನ ಅಷ್ಟೇ ಆಗಿರೋದು. ಆದರೂ ಕೂಡ ಇಲ್ಲಿ ಕತ್ಲಾಗೋಗಿದೆ ಫುಲ್ ಕೂಡ. ನೋಡಿ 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 ಗೈಸ್, ಇಲ್ಲೂ ಹುಷಾರ್, ಇಲ್ಲೂ ಹುಷಾರ್. ಓಕೆ ಗಾಯ್ಸ್, ಇಷ್ಟೊತ್ತು ವೇಟ್ ಮಾಡಿದ್ದಕ್ಕೂ ನಿಮಗೊಂದು ತೋರಿಸ್ತೇನೆ. ನೋಡಿ ನೋಡಿ ನೋಡಿ,
உண்டான காயமெங்கும் தன்னாலே மாறி போன மாயம் என்ன பொன்மானே பொன்மானே. என்ன காயமான போதும் என் மேனி தாங்கிக் கொள்ளும் உந்தன் மேனி தாங்காது.
ಹೇಮಂತ ನೋಡು. ಓಕೆ ಗಾಯ್ಸ್, ಫೈನಲಿ ರೀಚ್ ಆಗಿದ್ದೀವಿ. ನೀರು ಹೆವಿ ಫೋರ್ಸ್ ಇದೆ, ಯಾಕೋ ಆಡೋದು ಬೇಡ, ವಾಪಸ್ ಹೋಗೋಣ ಅಂದ್ಕೊಂಡಿದ್ದೀನಿ. ನೋಡಿ ಎಷ್ಟು ಫೋರ್ಸ್ ಇದೆ ನೀರು.
ಫಸ್ಟ್ ಒಂದು ಫೋಟೋ ತಗೊಳ್ಳೋಣ.
ಓಕೆ.